ಸಾಧಾರಣ ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚ ಮಾಡಿ ಕೊಟ್ಟಿದ್ದಾರೆ. ಒಂದು ಸೈ ಬಾಡಿಗೆ ಇದ್ರ ಬಾಡಿಗೆ ಹಾಗೂ ಈ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಪೂರಾ ಪಂಚಾಯತಿಗೆ ಬಿಟ್ಕೊಟ್ಟಿದ್ದಾರೆ. ಆ ನಂತರ ಬಸ್ ಸ್ಟ್ಯಾಂಡ್ ಆ ರೂಮಿನ ಬಾಡಿಗೆ ಸಹ ಪಂಚಾಯತ್ಗೆ ಕೊಡ್ತಾ ಇದ್ದಾರೆ. ಆಮೇಲೆ ಇಷ್ಟೊಂದು ಒಳ್ಳೆ ಉತ್ತಮ ಬಸ್ ಸ್ಟ್ಯಾಂಡ್ ಮಾಡಿ ಕೊಟ್ಟಿರೋದ್ರಿಂದ ಅದನ್ನ ನಾವು ಗ್ರಾಮಸ್ಥರಾಗಿ ಒಳ್ಳೆ ರೀತಿ ಇಟ್ಟುಕೊಂಡು ಸಾರ್ವಜನಿಕರಿಗೆ ಉಪಯೋಗ ಬರುವಂಗೆ ನಡ್ಕೊಂಡು ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ಮ ರಿಕ್ಷಾ ಆತ್ಮೀಯರೆಲ್ಲ ಸೇರಿಕೊಂಡು ಅಪರೂಪಕ್ಕೆ ಒಮ್ಮೆ ತೊಳಿತೀವಿ. ಆ ಯಾರಿಗೆ ಸಮಯ ಫ್ರೀ ಇರುತ್ತೆ ಅವಾಗ ಬಂದೆಲ್ಲ ಕಸ ಗುಡಿಸಿ ಕ್ಲೀನ್ ಮಾಡ್ತಾರೆ ಯಾರೋ ಒಬ್ಬರು.
ಇಟ್ಟುಕೊಂಡು ಮಾಡಿರುವಂಥದ್ದು ಬಸ್ ಸ್ಟ್ಯಾಂಡ್ ಇದು. ಇದು ಹೊಳಮಗೆ ಅಂತಂದರೆ ಅವರ ಮೂಲ ಊರು ಕವಲಾಡಿಯವರು, ಅವರು ಮದುವೆಯಾಗಿ ಬಂದಿದ್ದು ಹೊಳಮಗೆಗೆ. ಹಾಗಾಗಿ ಹೊಳಮಗೆ ಕಾವರಾಡಿ ಕರುಣಾಕರ ಶೆಟ್ಟಿ ಹೊಳಮಗೆ ಸ್ಮಾರಕ ತಂಗುದಾಣ. ಈ ಪ್ರಸಾದ್ ಜೋಗಿಯವರ ಹುಟ್ಟಿದಬ್ಬದ ನೆನಪಿಗಾಗಿ ಆಕ್ಚುಲಿ ಇವರು ನಾಳೆ ಈ ಬಸ್ ಸ್ಟ್ಯಾಂಡ್ ಅನ್ನು ಕ್ಲೀನ್ ಮಾಡಬೇಕಿತ್ತು. ಇವತ್ತು ಅವರದ್ದು ಹುಟ್ಟಿದಬ್ಬ ಇರೋದಕ್ಕೋಸ್ಕರ ಅದ ನೆನಪಿಗೋಸ್ಕರ ಈ ಬಸ್ ಸ್ಟ್ಯಾಂಡ್ ಅನ್ನು ಸ್ವಚ್ಛ ಮಾಡ್ತಿದ್ದಾರೆ. ಸ್ನೇಹಿತರೆ, ನಿಮಗೆ ಗ್ರಾಮೀಣ ಭಾಗದಲ್ಲಿ ಒಂದು ಚಂದದ ಬಸ್ ಸ್ಟ್ಯಾಂಡ್ ಅನ್ನು ತೋರಿಸ್ತೇನೆ. ಈ ಬಸ್ ಸ್ಟ್ಯಾಂಡನ್ನು ಮುಂದಾಲೋಚನೆಯ ಇಟ್ಟುಕೊಂಡು ಮಾಡಿರುವಂಥದ್ದು ಬಸ್ ಸ್ಟ್ಯಾಂಡ್ ಇದು. ಇದು ಹೊಳಮಗೆ ಅಂತಂದರೆ ಅವರ ಮೂಲ ಊರು ಕವಲಾಡಿಯವರು, ಅವರು ಮದುವೆಯಾಗಿ ಬಂದಿದ್ದು ಹೊಳಮಗೆಗೆ. ಹಾಗಾಗಿ ಹಾಗೆ ಕಾವರಾಡಿ ಕರುಣಾಕರ ಶೆಟ್ಟಿ ಹೊಳಮಗೆ ಸ್ಮಾರಕ ತಂಗುದಾಣ ಮಾಸ್ತಿಕಟ್ಟೆ. ಮಾಸ್ತಿಕಟ್ಟೆ ಅಂದರೆ ಹಕ್ಲಾಡಿ ಗ್ರಾಮ ಪಂಚಾಯತ್ ಬರ್ತದೆ. ಕೊಡುಗೆ ಲಯನ್ಸ್ ಸುಭಾಷ್ ಶೆಟ್ಟಿ ಹೊಳಮಗೆ ಅಂತಂದ್ರೆ ಇವರು ಕರುಣಾಕರ್ ಶೆಟ್ಟಿಯವರ ಮಗ ಇವರು. ಮತ್ತೆ ಅವರಿಗೆ ಮೂರು ಜನ ಹೆಣ್ಮಕ್ಳಿದ್ದಾರೆ. ಮಗ ಮತ್ತು ಮೂರು ಜನ ಹೆಣ್ಮಕ್ಳು ಸೇರಿ ನಿರ್ಮಾಣ ಮಾಡಿರುವಂಥ ಬಸ್ ಸ್ಟ್ಯಾಂಡ್ ಇದು. ಇಲ್ಲಿ ಬಸ್ ಸ್ಟ್ಯಾಂಡನ್ನು ಕ್ಲೀನಾಗಿ ಇಡಲಿಕ್ಕೆ ಇಲ್ಲಿ ಬಾರಂದಾಡಿಯ ರಿಕ್ಷಾ ಚಾಲಕರು ಈ ಬಸ್ ಸ್ಟ್ಯಾಂಡನ್ನು ಮೇಂಟೆನೆನ್ಸ್ ಮಾಡ್ತಾರೆ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನಿಮಗೆ ಒಳಗಡೆ ತೋರಿಸ್ತೀನಿ ನೋಡಿ, ಎಷ್ಟು ಚಂದ ಮಾಡಿ ಮಾಡಿದ್ದಾರೆ ಅಂತೇಳಿ. ಸಾಧಾರಣ ನಿಮಗೆ ಸಿಟಿಯಲ್ಲೂ ಸಹಿತ ಇಂಥ ಒಂದು ಬಸ್ ಸ್ಟ್ಯಾಂಡ್ ಸಿಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಇವರು ಚಂದ್ರ ಮೊಗವೀರ್ ಅಂತೇಳಿ, ಇವರು ಇಲ್ಲಿಯ ರಿಕ್ಷಾ ಇಟ್ಟು ಬಾಡಿಗೆ ಮಾಡ್ತಾರೆ, ರಿಕ್ಷಾ ಓನರ್ ಕಮ್ ಡ್ರೈವರು. ನೋಡಿ, ಇಲ್ಲಿಯ ಸೀಟುಗಳು ಎಷ್ಟು ಚಂದ ಇದೆ ಅಂತೇಳಿ, ತುಂಬ ಚೆನ್ನಾಗಿದೆ. ಮತ್ತು ಇದೇನು ಸೆರಾಮಿಕ್ಸ್ ಅದು ಗೋಡೆ ಗಂಡಸಿರೋದು, ಗೋಡೆಗೂ ಸಹಿತ ಸೆರಾಮಿಕ್ಸ್ ಹಾಕಿದ್ದಾರೆ.
ಹೌದು.
ಇನ್ನು ಲ್ಯಾಂಡಿಂಗ್ ನೆಲಕ್ಕೂ ಸಹಿತ ಸೆರಾಮಿಕ್ಸ್ ಹಾಕಿದ್ದಾರೆ. ಅದು ಎದುರುಗಡೆಗೆ ಇದೆಯಲ್ಲ ಆ ಸ್ಟೀಲು ಕೈಪಿಡಿ ನೋಡಿ, ಚಂದ ಮಾಡಿ ಕಟ್ಟಿದ್ದಾರೆ. ನಾನಿಲ್ಲಿ ಹೊಳಮಗೆ ಸುಭಾಷ್ ಶೆಟ್ಟಿ ಅಂತ ಹೇಳಿದ್ರಲ್ಲ, ಅವರು ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿದ್ದರು, ಇವಾಗ ಉಪಾಧ್ಯಕ್ಷರಾಗಿದ್ದಾರೆ ಅವರು. ಅವರ ಕಲ್ಪನೆಯಲ್ಲಿ ಇಲ್ಲಿ ಮಾಡಿರ್ತಕ್ಕಂಥದ್ದು ಇದು ಬಸ್ ಸ್ಟ್ಯಾಂಡ್. ಜನರಿಗೆ ಕೂತ್ಕೊಳ್ಳಿಕ್ಕೆ ಅಷ್ಟಕ್ಕೆ ಅಲ್ಲ, ಈ ಬಸ್ ಸ್ಟ್ಯಾಂಡಲ್ಲಿ ಮತ್ತೆರಡು ಅಂಗಡಿ ಕೋಣೆಗಳು ಸಹಿತ ಇದೆ. ನಿಮಗೆ ಅದನ್ನು ತೋರಿಸ್ತೇನೆ. ಇಲ್ಲಿ ಗ್ರಾಮ ಪಂಚಾಯತಿದು ಸಖಿ ಟ್ರಾವೆಲ್ಸ್ ಫೋನ್ ನಂಬರು ನೋಡಿ.
ಮಾಡಿ ಕೊಟ್ಟಿದ್ದಾರೆ ಅವರು.
ಇಲ್ಲಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದ ಕೆಲಸಗಳೆಲ್ಲ ಆಗ್ತದೆ. ಇದನ್ನು ತೋರಿಸ್ತೇನೆ. ಹಾಗೆ ನೋಡಿ, ಅವರದ್ದು ಇವಾಗ ಬಸ್ ಸ್ಟ್ಯಾಂಡಿನ ಪಕ್ಕದ ಪ್ರಥಮ ಕಟ್ಟಡದಲ್ಲಿ ನಿಮಗಿಲ್ಲಿ ಬೋರ್ಡ್ ತೋರಿಸಿದ್ನಲ್ಲ, ಅವ್ರದ್ದು ಇಲ್ಲಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರೋ ಆ ಕೆಲಸ ಎಲ್ಲ ಆಗ್ತದೆ. ನಿಮ್ಗೆ ಅರ್ಜೆಂಟ್ ಎಲ್ಲಾದರೂ ದುಡ್ಡು ಬೇಕಾದರೆ ಇವರಲ್ಲಿ ತೆಗಿಬೋದು, ಕೊಡ್ತಾರೆ ಇದು. ಈ ಕಡೆ ಇರೋದು ಆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಅಂತ ಹೇಳಿದ್ನಲ್ಲ ಸುಭಾಷ್ ಶೆಟ್ಟಿ ಅವರ ಆಫೀಸ್ ಇದು. ಇಲ್ಲಿ ಬೆಳಗ್ಗೆ ಇರ್ತಾರೆ, ಶಾ ಸಾರ್ವಜನಿಕರ ಕುಂದು ಕೊರತೆಯನ್ನೆಲ್ಲ ವಿಚಾರಣೆ ಮಾಡ್ಕೊಳ್ಳಿಕ್ಕೆ ಏನು ಸಮಸ್ಯೆ ಇದೆ ಏನು ಅಂತೇಳಿ ಇಲ್ಲಿ ಗ್ರಾಮೀಣ ಭಾಗದ ಜನರ ಸಂಪರ್ಕಕ್ಕೋಸ್ಕರ ಅವರು ಇಲ್ಲಿ ಕಚೇರಿಯನ್ನು ಮಾಡ್ಕೊಂಡಿದ್ದಾರೆ. ನೋಡಿ ಎಷ್ಟು ದೊಡ್ಡಕ್ಕಿದೆ ಅಂತೇಳಿ. ಇದು ಬಹು ಉಪಯೋಗಿಯಾಗಿ ಮಾಡಿರೋದು. ಸುಮ್ಮನೆ ಬಸ್ ಸ್ಟ್ಯಾಂಡು ಜನ ಕೂತ್ಕೊಳ್ಳೋದು ಹೋಗೋದು ಅಂತ ಹೇಳುವಂಥ ಪರಿಸ್ಥಿತಿ ಇಲ್ಲ. ಇಲ್ಲಿ ಎಲ್ಲ ವ್ಯವಸ್ಥೆಗಳಲ್ಲಿದೆ. ಇಲ್ಲಿ ಹಿಂದ್ಗಡೆ ಹೋದರೆ ಮತ್ತೊಂದು ಕೊಠಡಿ ಇದೆ, ಮತ್ತೆ ಶೌಚಾಲಯದ ವ್ಯವಸ್ಥೆ ಸಹಿತ ಇಲ್ಲಿದೆ. ನೋಡಿ ನೆಲ ಎಲ್ಲ ಎಷ್ಟು ಚಂದ ಮಾಡಿ ಮಾಡಿದ್ದಾರೆ ಅಂತೇಳಿ. ನಲ್ಲಿ ಹೇಳಿದ್ನಲ್ಲ ನಿಮಗೆ, ಮತ್ತೊಂದು ಕಡೆ ಎರಡು ರೂಮ್ ಇದೆ ಅಂತೇಳಿ. ಒಂದು ಬಾಗಿಲು ಹಾಕಿದಾರಲ್ಲ, ಅದ್ರ ಪಕ್ಕದಲ್ಲಿ ಶೌಚಾಲಯ. ಇದು ಮತ್ತೊಂದು ಬಗ್ಗೆ ನೋಡಿ. ಇಲ್ಲಿ ರಿಕ್ಷಾ ಚಾಲಕರು ಬಸ್ ಸ್ಟ್ಯಾಂಡ್ ಎದುರುಗಡೆಗೆ ಕ್ಲೀನ್ ಮಾಡ್ತಿದ್ದಾರೆ ಅಂತ ಇದನ್ನು ಮೇಂಟೈನ್ ಮಾಡಿಕೊಂಡು ತುಂಬಾ ಚಂದ ಮಾಡಿ ಇಟ್ಕೊಂಡಿದ್ದಾರೆ. ಈ ಸಾರ ಇಲ್ಲಿ ನೋಡಿ, ರಿಕ್ಷಾ ಚಾಲಕರು ಬಗ್ಗೆ ಜನರಿಗೆ ಸದಾಭಿಪ್ರಾಯ ಇಲ್ಲ, ಎಲ್ಲರೂ ಹಾಗೆ ಇರೋದಿಲ್ಲ, ಅವರಿಗೂ ಸಾಮಾಜಿಕ ಕಳಕಳಿ ಇದೆ. ಇಲ್ಲ ಅದರಲ್ಲಂತೆ ನಮ್ಮ ಕುಂಬಾರನಾಡಿ ರಿಕ್ಷಾ ಚಾಲಕರು ತುಂಬಾ ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡಿದ್ದಾರೆ. ಸಮಾಜ ಸೇವೆ ಎಲ್ಲ ಸರ್ಪಾಕಿ ತೊಳೆತಿದ್ದಾರೆ ರಿಕ್ಷಾ ಚಾಲಕರು ಅಂತ ಹೇಳಿದ್ನಲ್ಲ ನೋಡಿ, ಈ ಬಸ್ ಸ್ಟ್ಯಾಂಡ್ ಎದುರುಗಡೆನೇ ರಿಕ್ಷಾ ಚಾಲಕರ ಸ್ಟ್ಯಾಂಡ್ ಇದೆ. ಇಲ್ಲಿ ಸುಕುಮಾರ್ ಶೆಟ್ಟಿಯವರು ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿದ್ದಾಗ ಇವರಿಗೆ ಒಂದು ಚಂದದ ರಿಕ್ಷಾ ಸ್ಟ್ಯಾಂಡನ್ನು ಮಾಡಿಕೊಟ್ಟಿದ್ದಾರೆ. ರಿಕ್ಷಾ ಸ್ಟ್ಯಾಂಡನ್ನು ಸಹಿತ ಇವರು ತುಂಬ ಚಂದದಲ್ಲಿ ಇಟ್ಕೊಳ್ತಾರೆ. ಆ ಪಕ್ಕದಲ್ಲಿರೋದು ಹಕ್ಲಾಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿರೋ ಕಟ್ಟಡ. ಅಲ್ಲಿ ಗ್ರಾಮ ಪಂಚಾಯತಿಗೆ ಸಂಬಂಧದ ವಿ ಎ ಕಚೇರಿ ಇದೆ. ಮತ್ತೆ ಎರಡು ಇರೋದು ಕಮರ್ಷಿಯಲ್ ಕಮರ್ಷಿಯಲ್ ಕೊಠಡಿ. ಈ ರಿಕ್ಷಾ ಸ್ಟ್ಯಾಂಡ್ ಎದುರುಗಡೆಗೆನೆ ಪ್ರತಿಷ್ಠಿತ ಪಂಚಗಂಗಾ ರೈತ ಸೇವಾ ಸಹಕಾರಿ ಬ್ಯಾಂಕಿನ ಶಾಖೆ ಇದೆ ಇಲ್ಲಿ. ಇದು ಪಂಚಗಂಗಾ ರೈತರ ಸೇವಾ ಸಹಕಾರಿ ಸಂಘದ ಶಾಖೆ ಇದು. ಇಲ್ಲಿ ಮಾಸ್ತಿ ದೈವಸ್ಥಾನ ಇದೆ.
ಇದು ಮಾಸ್ತಿ, ಅದಕ್ಕೋಸ್ಕರ ಮಾಸ್ತಿ ಕಟ್ಟೆ ಅಂತ ಹೆಸರು ಬಂತು. ಈ ಮಾಸ್ತಿ ದೇವಸ್ಥಾನ ಇರೋದಕ್ಕೋಸ್ಕರ ಇದು ಮಾಸ್ತಿ ಕಟ್ಟೆ. ಬಸ್ ಸ್ಟ್ಯಾಂಡು ಇದಕ್ಕೆ ಟೋಟಲ್ ಇನ್ವೆಸ್ಟ್ಮೆಂಟ್ ಮಾಡಿದ ಕೇಳಿದ್ರೆ ನೀವು ಆಶ್ಚರ್ಯ ಪಟ್ಟು ಬಿಡ್ತೀರಾ. ಇದು ಹನ್ನೆರಡು ಲಕ್ಷ ರೂಪಾಯಿ ಇದಕ್ಕೆ ಖರ್ಚಾಗಿದೆ. ಇರೋ ನಮ್ಮ ರಿಕ್ಷಾ ಸ್ಟ್ಯಾಂಡ್ನಲ್ಲಿರೋ ಎಲ್ಲ ಡ್ರೈವರ್ಗಳು ತುಂಬ ಸಾರ್ವಜನಿಕ ಸಂಪರ್ಕದಲ್ಲಿರೋಕ್ಕೋಸ್ಕರ ಎಲ್ಲರೂ ಫೇಮಸ್ ಇದ್ದಾರೆ. ಆದರೆ ಊರಲ್ಲೇ ಮತ್ತೂ ಫೇಮಸ್ ಆಗಿರೋರು ಒಬ್ಬರು ಇದ್ದಾರೆ, ರಾಜ್ಯವ್ಯಾಪಿ ಗುರುತಿಸಿಕೊಂಡವರು ಒಬ್ಬರು ಇದ್ದಾರೆ. ಅವರನ್ನು ತೋರಿಸ್ತೀನಿ ನಾನು ನಿಮಗೆ. ತೊಳಿತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಕಸ ಇಲ್ಲಿ ಕ್ಲೀನ್ ಮಾಡ್ತಿದ್ದಾರಲ್ಲ, ನೀರು ಗುಡಿಸ್ತಾ ಇದ್ದಾರಲ್ಲ, ಇವರನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ನಾನು ನಿಮಗೆ ಮುಂಚೆ ಆರಂಭದಲ್ಲಿ ಹೇಳಿದೆ, ಇಲ್ಲಿ ಎಲ್ಲರೂ ಫೇಮಸ್ಸೇ, ಆದರೆ ರಾಜ್ಯವ್ಯಾಪಿ ಹೆಸರು ಮಾಡಿರೋ ಒಬ್ಬರು ಇಲ್ಲಿ ಇದ್ದಾರೆ ಅಂತ ಹೇಳಿ. ನಿಮಗೆ ಸ್ನೇಹಿತರೆ, ಇವರು ಪ್ರಸಾದ್ ಜೋಗಿ ಅಂತ, ಗಿಜ್ಜೆಗೆಲೆಗೆಲೆ ಖ್ಯಾತಿಯ ಪ್ರಸಾದ್ ಜೋಗಿ ಅವರು ಇವರು.
ಹಲೋ
ಇವರಿದ್ದೇ ಒಂದು ನಾಟಕದ ಟೀಮ್ ಇದೆ, ಪತಂಗ ಅಂತಕ್ಕಂಥದ್ದು ಟೀಮ್ ಇದೆ.
ಹಲೋ
ಇಲ್ಲಿ ರಾಜ್ಯಾದ್ಯಂತ ಅವರು ಸಂಚಾರ ಮಾಡ್ತಾರೆ, ನಾಟಕಗಳನ್ನು ಮಾಡ್ತಾರೆ. ಅದ್ರ ಜೊತೆಗೆ ಇವರು ಸ್ಮಾಲ್ ವಿಡಿಯೋಗಳನ್ನು, ಜೋಕ್ಸ್ ವಿಡಿಯೋಗಳನ್ನು ತುಂಬ ಚೆನ್ನಾಗಿ ಮಾಡ್ಕೊಟ್ ಮಾಡ್ಕೊಳ್ತಾರೆ. ಬರೀ ನಗ್ಸೋದಷ್ಟೇ ಅಲ್ಲ, ಆ ನಗುವಿನ ಜೊತೆಗೆ ಸಾಮಾಜಿಕ ಸಂದೇಶವನ್ನು ಕೊಡುವಂತಹ ವಿಷಯಗಳು ಸಹಿತ ಇರ್ತದೆ. ಈ ವರ್ಷ ಪಾಪ ಇವರಿಗೆ ಮಳೆಗಾಲದಲ್ಲಿ ಇವರ ಮನೆ ಬಿದ್ದೋಯ್ತು. ಇವಾಗ ಮನೆ ಫೌಂಡೇಶನ್ ಹಾಕ್ತಿದ್ದಾರೆ. ಇವರಿಗೆ ಇವರು ಮೂರು ಜನ ಅಣ್ಣ ತಮ್ಮ ಇರೋದು. ಅಣ್ಣನಿಗೆ ಮದುವೆ ಆಗಿದೆ, ಇವರಿಗಿನ್ನು ಮದುವೆ ಆಗಲಿಲ್ಲ, ಮದುವೆ ಆಗಬೇಕು. ಸ್ನೇಹಿತರೆ, ಈ ಕಲಾವಿದ ಕಷ್ಟದಲ್ಲಿ ಜೀವನವನ್ನು ಕಟ್ಕೊಂಡವರು. ಇವ್ರ ಕಥೆಯನ್ನು ಕೇಳಿದ್ರೆ ನೀವು ಸಹಿತ ಕಣ್ಣೀರು ಹಾಕ್ಬೇಕು. ಹೆಚ್ಚಿನ ಎಲ್ಲ ಹಾಸ್ಯ ಕಲಾವಿದರು ಸಹಿತ ಸಂಕಷ್ಟದಿಂದನೇ ಹೊರಗಡೆ ಬಂದವರು. ಇವರು ದುಃಖಗಳನ್ನ ಇನ್ನೊಬ್ಬರನ್ನ ನಗಿಸುವ ಮುಖಾಂತರ ಇವರ ದುಃಖವನ್ನು ಮರೀತಾರೆ. ಇದು ಗ್ರೇಟ್ ಅಲ್ವಾ? ಚಂದ್ರಮಗುವೀರೇ, ನೀವು ಯಾವಾಗಲೂ ಈ ಬಸ್ ಸ್ಟ್ಯಾಂಡನ್ನ ಸ್ವಚ್ಛ ಮಾಡೋದು, ಕ್ಲೀನ್ ಮಾಡೋದು ಇದೆಯಾ? ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ನೀವು?
ಇದು ಸರ್, ನಮ್ಮ ಲಯನ್ಸ್ ಸುಭಾಷ್ ಶೆಟ್ಟರ್ ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾಗ ಸಾರ್ವಜನಿಕರಿಗಾಗಿ ಮಾಡಿಕೊಟ್ಟಂತ ಬಸ್ ಸ್ಟ್ಯಾಂಡ್ ಸರ್ ಇದು. ಸಾಧಾರಣ ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚ ಮಾಡಿಕೊಟ್ಟಿದ್ದಾರೆ. ಒಂದು ಸಹಿ ಬಾಡಿಗೆ, ಇದ್ರ ಬಾಡಿಗೆ ಹಾಗೂ ಈ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಪೂರಾ ಪಂಚಾಯತಿಗೆ ಬಿಟ್ಕೊಟ್ಟಿದ್ದಾರೆ. ಆ ನಂತರ ಬಸ್ ಸ್ಟ್ಯಾಂಡ್ ಆ ರೂಮಿನ ಬಾಡಿಗೆ ಸಹ ಪಂಚಾಯತ್ಗೆ ಕೊಡ್ತಾ ಇದ್ದಾರೆ. ಆಮೇಲೆ ಇಷ್ಟೊಂದು ಒಳ್ಳೆ ಉತ್ತಮ ಬಸ್ ಸ್ಟ್ಯಾಂಡ್ ಮಾಡಿಕೊಟ್ಟಿರೋದ್ರಿಂದ ಅದನ್ನ ನಾವು ಗ್ರಾಮಸ್ಥರಾಗಿ ಒಳ್ಳೆ ರೀತಿ ಇಟ್ಟುಕೊಂಡು ಸಾರ್ವಜನಿಕರಿಗೆ ಉಪಯೋಗ ಬರುವಂಗೆ ನಡ್ಕೊಂಡು ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ನಮ್ಮ ರಿಕ್ಷಾ ಆತ್ಮೀಯರೆಲ್ಲ ಸೇರಿಕೊಂಡು ಅಪರೂಪಕ್ಕೆ ಒಮ್ಮೆ ತೊಳಿತೀವಿ.
ಆ ಯಾರಿಗೆ ಸಮಯ ಫ್ರೀ ಇರುತ್ತೆ ಅವಾಗ ಬಂದು ಎಲ್ಲ ಕಸ ಗುಡಿಸಿ ಕ್ಲೀನ್ ಮಾಡ್ತಾರೆ ಯಾರೋ ಒಬ್ಬರು. ಅಪರೂಪಕ್ಕೆ ಒಂದ್ಸಲಿ ತೊಳಿತೀವಿ, ಸ್ವಚ್ಛವಾಗಿ ಇಟ್ಕೊಂಡಿದ್ದೇವೆ. ಅವರು ದಾನವಾಗಿ ಕೊಟ್ಟದ್ದನ್ನು ಹಾಳು ಮಾಡಬಾರ್ದಲ್ಲ, ಎಲ್ಲರಿಗೂ ಉಪಯೋಗ ಬರಲಿ ಅಂತ ಮಾಡಿ ಇಟ್ಟಿದ್ದ ಮಾಡಿಕೊಟ್ಟಿದ್ದಾರೆ. ಅದನ್ನು ಸಾರ್ಥಕತೆಗಾಗಿ ನಾವು ಸ್ವಚ್ಛತೆ ಮಾಡಿ ಅವರಿಗೂ ಸಾರ್ವಜನಿಕರಿಗೆ ಕೊಡ್ತಾ ಇದ್ದೀವಿ. ಮತ್ತು ಹಾಗೆ ರಿಕ್ಷಾ ಸ್ಟ್ಯಾಂಡು ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಅವ್ರದ್ದು ಮಾಡಿಕೊಟ್ಟದ್ದನ್ನು ನಾವು ಹಾಳು ಮಾಡ್ಕೊಳ್ಳೋಕೆ ಮಾಡ್ಕೋಬಾರದು ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲ ರಿಕ್ಷಾ ಚಾಲಕರು ಸೇರಿ ಅಪರೂಪಕ್ಕೆ ಒಂದು ತೊಳೆಯೋದು, ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ಸ್ವಚ್ಛತೆನ ಆದಷ್ಟು ಕಾಪಾಡ್ಕೊಳ್ತಾ ಇದ್ದೇವೆ.
ಸ್ನೇಹಿತರೆ, ಆ ರಿಕ್ಷಾ ಚಾಲಕರ ಸ್ವಚ್ಛತಾ ಜಾಗೃತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ದಯವಿಟ್ಟು ಲೈಕ್ ಹಾಗೂ ಶೇರ್ ಮಾಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.